ಹಿಂದೂ ಕಾನೂನು ಭಾರತದ ಅತ್ಯಂತ ಪ್ರಾಚೀನ ಕಾನೂನು ವ್ಯವಸ್ಥೆಗಳಲ್ಲಿ ಒಂದು. ಇದು ಕೇವಲ ಕಾನೂನಲ್ಲ, ಬದಲಿಗೆ ಜೀವನ ವಿಧಾನ ಮತ್ತು ಧರ್ಮದ ಭಾಗವಾಗಿದೆ. ಇದರ ಮೂಲ ವೇದಗಳು, ಉಪನಿಷತ್ತುಗಳು ಮತ್ತು ಧರ್ಮಶಾಸ್ತ್ರಗಳಲ್ಲಿದೆ. ಮನುಸ್ಮೃತಿ, ಯಾಜ್ಞವಲ್ಕ್ಯ ಸ್ಮೃತಿ, ನಾರದ ಸ್ಮೃತಿಗಳು ಪ್ರಮುಖ ಆಕರ ಗ್ರಂಥಗಳು. ಶ್ರುತಿ, ದೇವರ ವಾಕ್ಯ ಮತ್ತು ಸ್ಮೃತಿ, ಋಷಿಮುನಿಗಳ ಸ್ಮರಣೆ ಇದರ ಎರಡು ಮುಖ್ಯ ವಿಭಾಗಗಳು. ಕಾಲಾನಂತರದಲ್ಲಿ ಈ ಮೂಲ ಗ್ರಂಥಗಳಿಗೆ ವ್ಯಾಖ್ಯಾನಗಳು ಮತ್ತು ಟೀಕೆಗಳು, ನಿಬಂಧಗಳು ಸೇರಿಕೊಂಡವು. ಸ್ಥಳೀಯ ಸಂಪ್ರದಾಯಗಳು ಮತ್ತು ಆಚರಣೆಗಳು ಸಹ ಹಿಂದೂ ಕಾನೂನಿನ ಬೆಳವಣಿಗೆಗೆ ಕೊಡುಗೆ ನೀಡಿವೆ. ಆಚಾರಗಳು, ಸಂಪ್ರದಾಯಗಳು ಕಾನೂನಿನ ಪ್ರಮುಖ ಭಾಗವಾದವು. ಬ್ರಿಟಿಷ್ ಆಳ್ವಿಕೆಯಲ್ಲಿ ಹಿಂದೂ ಕಾನೂನನ್ನು ಕ್ರೋಢೀಕರಿಸುವ ಪ್ರಯತ್ನಗಳು ನಡೆದವು. ಇಂದು ಹಿಂದೂ ಕಾನೂನು ವೈಯಕ್ತಿಕ ಕಾನೂನಾಗಿ ಮದುವೆ, ವಿಚ್ಛೇದನ, ಉತ್ತರಾಧಿಕಾರ ಅಸ್ತಿತ್ವದಲ್ಲಿದೆ. ಇದು ಭಾರತೀಯ ನ್ಯಾಯ ವ್ಯವಸ್ಥೆಯ ಅವಿಭಾಜ್ಯ ಅಂಗವಾಗಿದೆ.